ಮಾತಾಡು.
ನೀನು ಮಾಡಿರೋ ಕೆಂಡ ಸಂಪಿಗೆ ಇಪ್ಪತ್ತೈದು ದಿನ ಅಲ್ಲ, ಇಪ್ಪತ್ತೈದು ವಾರ ಓಡೋದು ನಾನು ನೋಡಲ್ಲ.
ಯಾಕೂ ನೋಡಲ್ಲ?
ಅದು ನನಗೆ ಇಷ್ಟ ಇಲ್ಲ ನೋಡೋದಕ್ಕೆ. ದುನಿಯಾ ಅಂತ ಒಳ್ಳೆ ಸಿನಿಮಾ ನನಗೆ ಮಾಡಿ, ಯಾರೋ ಹೊಸಬರಿಗೆಲ್ಲ ನೀನು ಒಳ್ಳೊಳ್ಳೆ ಸಿನಿಮಾ ಮಾಡ್ತಾ ಇದ್ರೆ ನನಗೂ ಹೊಟ್ಟೆ ಉರಿ ಇದ್ದೇ ಇರುತ್ತೆ, ನೋಡಬಾರ್ದು ಅನ್ನೋ ಆಸೆ ತುಂಬಾ ಜಾಸ್ತಿ ಇದೆ. ಈ ಸಿನಿಮಾ ಒಂದು ವರ್ಷ ಓಡಿದ್ರು ನನ್ನ ಲೈಫಲ್ಲಿ ನನ್ನ ಮಕ್ಕಳಿಗೂ ಕರ್ಕೊಂಡೋಗಿ ಈ ಸಿನಿಮಾ ನಾನು ತೋರಿಸಲ್ಲ.
ನಿಂಗೆ ಏನಾಗಬೇಕು ಇವನಿಗೆ?
ನನಗೆ ಒಂದು ಸಿನಿಮಾ ಮಾಡು. ನೀನೆಲ್ಲ ಇಡೀ ಆಲ್ ಓವರ್ ವರ್ಲ್ಡಲ್ಲಿ ಏನೇನು ರಿಲೀಸ್ ಮಾಡ್ತಿದ್ಯಾ, ಯಾವ್ಯಾವ ಆಸ್ಟ್ರೇಲಿಯಾಗೇನೋ ಕಳಿಸ್ತಿದ್ಯಾ ವಿಡಿಯೋ, ಅದೆಲ್ಲ ನೋಡಿ ನನಗೂ ಅನ್ಸುತ್ತೆ, ದುನಿಯಾ ಮಾಡಿದವ್ರು ನಾವು ಮತ್ತೊಂದು ಸಿನಿಮಾ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂತ. ನನಗೆ ಪರ್ಸ್ನಲಿ ನೋಡೋಕೆ ಇಷ್ಟ ಇಲ್ಲ, ನಾನು ನೋಡೋದು ಇಲ್ಲ. ಆದಷ್ಟು ಜಲ್ದಿ ನಂಗೆ ಸಿನಿಮಾ ಮಾಡಿದ್ರೆ ಮಾತ್ರ ಆವಾಗ ನೀನು ಮಾಡಿರೋ ಸಿನಿಮಾ ಮಿಕ್ಕಿದ್ದೆಲ್ಲ ನೋಡ್ತೀನಿ, ಇಲ್ಲಾಂದ್ರೆ ಅಲ್ಲಿವರೆಗೂ ಯಾವ ಸಿನಿಮಾ ನೋಡೋಕೆ ಇಷ್ಟ ಇಲ್ಲ.
ನಾನು ನಿಂಗೆ ಸಿನಿಮಾ ಮಾಡಿದ್ರೆ ನೋಡ್ತೀಯಾ?
ಹಂಡ್ರೆಡ್ ಪರ್ಸೆಂಟ್ ನೋಡ್ತೀನಿ. ನನಗೆ ಕೇಳೋ ಅಧಿಕಾರ ಇದೆ, ನೀನು ಮಾಡಲೇಬೇಕು.
ಸರಿ, ಮಾಡ್ತೀನಿ.
ಆದಷ್ಟು ಜಲ್ದಿ ಶುರು ಮಾಡು.
ಯಾವ.